ಅಲ್ಲ ಶಾರದಕ್ಕ, ಇವತ್ತೇ ನೀ ಅರ್ಬಿ ಒಯ್ಯಕ್ ಬಂದಿ? ಅಯ್ಯಯ್ಯವ್ವ, ಏನ್ ಮಾಡುದು, ಮಾಡಬೇಕಲ್ಲ. ಹ್ಮ್ ನಮ್ ಬಿಡಾಡಿಗೆ ಹೇಳಿದೆ, ಹೋಗ ಅರ್ಬಿ ಹೊಕ್ಕೊಂಬ ಹೋಗಿ ಕೆರೆಗೆ ತೇಳಿ. ಅಯ್ಯ ಅತ್ತಿಯರ, ಕೆರೆಗೆ ಹೋಗಿ ಅರ್ಬಿ ಹೊಕ್ಕೊಂಬರ್ಬೇಕ್ರಿ, ಆಗುದಿಲ್ರಿ ನನಗ. ಬೇಕಂದ್ರ ಇಲ್ಲೇ ಮನಿ ಮುಂದೆ ಹೋಗದ್ ಹಾಕ್ತೀನಿ ಅಂದ್ಲು. ಹ್ಮ್ ಆ ಹಾಟ್ಯಾರ ಮಗ ಎಷ್ಟ್ ದಿನ ಆಯ್ತು ನೀರ್ ಬಿಡ್ಲಾರ್ದ, ಏನ ನೀರಿಲ್ಲ ಪಾರಿಲ್ಲ, ಮನಿ ಮುಂದೆ ಹೊಕ್ಕೊಂಡ್ ಕೂದ್ಲಂದ್ರ ಮತ್ತಿನ್ನ ಬಾಂಡೆಕ ಮೊಸರಿಗೆ ಅವಕ್ಕ ಇವಕ್ಕ ನೀರ್ ಬೇಕಾ ಬೇಡ, ಅದಕ್ಕ ಬೇಡ ಬೇಡ ಅಂತ ಹೇಳಿ ನಾನ ತಗೊಂಡ್ ಬಂದಿನಿ ನೋಡ. ಹ್ಮ್ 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 ಒಂದಿಟ್ಟು ಹೊತ್ತಾಗಿರ ಬರ್ಬೇಕಿಲ್ಲ, ಏಟ್ ಜಲ್ದಿ ಬಂದಿ? ಜಲ್ದಿ ಐದೆ. ಅಯ್ಯಯ್ಯವ್ವ, ಇಟ್ಟೊತ್ತಿಗೆ ನಮ್ಮ ಮನ್ಯಾಗ ಒಗ್ಯಾನ ಬಾಂಡೆ ಕಸ ಮುಸುರಿ ಅಡಿಗೆ ಎಲ್ಲ ಮುಗಿದಿರ್ತಿತ್ತೆ. ಏ ಇನ್ನಾದ್ರೂ ಇವತ್ತ ಇಲ್ಲಿ ಒಗ್ಯಾನು ಇಲ್ಲ, ಅಲ್ಲಿ ಆಡಿಬಿಟ್ಟಿನ ಏನು ಮಾಡು ಇಲ್ಲ. ಏ ಲೇಟ್ ಆಗೈತೆ ಯವ್ವ. ಮೊದ್ಲ ಏನು ಬಿಸಿಲು ಕಂಡಪಟ್ಟಿ ಐತಿ, ಚೊರ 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 ಅನು ಬಿಸಿಲಾಗ ಎಲ್ಲಿ ಬಂದೋಗಿಲಿ. ಅದಕ್ಕ ಏನ ಒಂದಿಟ್ಟು ತಂಪತ್ತಿತ್ತ ಒಕ್ಕೊಂಡು ಹೋದ್ರಾಯ್ತತೆ ಬಂದೀನಿ. ಅಂದಂಗ ನೀವೇನ್ ಇವತ್ ಕೆರೆಗೆ ಬಂದ್ಬಿಟ್ಟಿರಿ? ಅಯ್ಯ ಶಾರದಕ್ಕ, ನಿನಗೆ ಗೊತ್ತಿಲ್ಲಾರ ಮಾತೈತೇನೆ? ಏ ನೀರ ಬಿಟ್ಟಿಲ್ಲಲ್ಲ, ನೀರ್ ಬಿಡ್ಲಾರ್ದ ಒಂದ್ ವಾರದ ಒಗ್ಯಾನ ಹಂಗೆ ಇಟ್ಕೊಂಡ್ ಕೂತೀನಿ. ಏ ಯವ್ವ, ಅವ ನೀರ್ ಬಿಡ್ತಾನ ಅಂತ ಕಾಯ್ಕೋತ್ ಕೂತ್ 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 ಸಾಕಾಯ್ತ. ಮಿಕ್ಕಿದಕ್ಕೆ ಏನ್ ಮಾಡದ? ಹ್ಮ್ ನಾಳೆಗೆ ಅರಿವಿ ಹಾಕೊಳಕ್ ಅರಿಬಿಸದೆ ಕುಳ್ದಿಲ್ಲ, ಅದಕ್ಕೆ ಕಿರಿಕಿರಿನ ಬೇಡ ಅಂತೇಳಿ ಕೆರೆಗೆ ಬಂದೇವ್ ನೋಡು. ಅಯ್ಯಯ್ಯವ್ವ, ಮೈಲಿಗೆ ಅರಿವಿ ಒಂದ್ ವಾರದ ಅರಿವಿ ಇಟ್ಕೊಂಡ್ ಕೂತೀಯ, ನಿನಗೇನ ಬಂದೈತ್ಲಿ ಅಂತದ್ ಬರಬಾರ್ದು. ಅಯ್ಯ, ನಿಮ್ಮ ಮನಿ ಎಟ್ರ ದೂರದ, ಇಲ್ಲೇ ಒಂದ್ ಎರಡ್ ಹೆಜ್ಜೆ ಬಂದ್ರೆ ಕೆರೆ ಐತಿ, ಬಂದ್ ಹೊಕ್ಕೊಂಡ್ ಹೋಗಾಕ್ ಬರೋದಿಲ್ಲ ನಿನಗೆ? ಏ ನನಗೆಲ್ಲ ಇಲ್ಲೇ ಬಂದು ಹೊಕ್ಕೊಂಡು ಹೋಗಾಕ್ ಮನಸ್ ಬರ್ತೈತಿ, ಆದ್ರೆ ಏನ್ ಮಾಡದ, ಯಾರ ಗೆಳತಿಯಾರ ಅದು ಹಂಗ ಹಿಂಗ ಸಿಕ್ರ ಬರಕ್ ಚಲೋವ. ಒಬ್ಬ ಬಂದ್ ಇಲ್ಲೇ ಏನ್ ಬಂದ್ ಹೊಕ್ಕೊಂಡು ಹೋಲೇವ, ಏ ರಣ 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 ಅಂತಿರ್ತೈತಿ. ಅದಕ್ಕೆ ಇವತ್ತ ಗೀತಾನು ಬರ್ತೀನಲ್ಲ, ಅದಕ್ಕೆ ಆಯ್ತ್ ನಡಿಯವ ಅಂತ ಹೇಳಿ ಇಬ್ರು ಕೂಡ ಬಂದಿದ್ವಿ. ಹತ್ರ ನೀನು ಬಂದಿದ್ದಿ, ಚಲೋ ಆಯ್ತ್ ನೋಡ. ಮೂರು ಮಂದಿ ಮಾತಾಡ್ಕೋತ ಅರ್ಬಿ ಹೋಗ್ಯಾಕ. ಹ್ಮ್ ಅದು ಕರೆ ಬಿಡು. ಹ್ಮ್ ಕೆರಿ ಒಂದ ಈ ಕಡೆ ಊರ್ ದಂಡಿ ಈಗ ಆಗ್ಬಿಟ್ಟೈತಿ, ಇಲ್ಲಿ ಯಾರು ಬರುದು ಇಲ್ಲ ಏನಿಲ್ಲ. ಜೋಡಿದ್ರ ಈ ಕಡೆ ಬರಾಕ್ ಮನಸ್ ಬರ್ತೈತಿ. ನಾನು ಅದೇ ಅನ್ಕೋತ ಬಂದೆ, ಯಾರಾರ ಬರ್ತಾರ ಇಲ್ಲ ಏನ್ ಮಾಡುದ, ಒಬ್ಬಾಕ್ನೆ ಹಾಕಿನ ಏನಂತ ಹೇಳ್ಕೇಸಿಂದ್ರ ಬರ್ಗೊಡ್ದ ನೀವು ಇದ್ರಿ, ಚಲೋ ಆಯ್ತಂದೇವ ನಾನು. ಅಯ್ಯಯ್ಯ, ನೀ ಏನೋ ರಂಗಣ್ಣ, ಏ ಮೈ ಮೇಲೆ ತರಾತಿಲ್ಲ ಆಕಳ, ಆ ಕಡೆ ಒಂದಿಟ್ಟು ಹಿಡಿಯ ಕಡೆ. ಅಯ್ಯ ಏನ ಆಕಳ ಬತ್ತಾ? ಹ್ಞೂ ಆಗಿತ್ತ, ಆಕಳ ಬಂದೈತಿ. ಸರಿ ಸರಿ ಕಡೆ, ಸರಿ ಕಡೆ ನೋಡಲ್ಲ, ಒಂದ್ ಈಟ್ ಹಿಡಲಾಗ್ಯಾನ, ಹಂಗ ಮೈ ಮೇಲೆ ಬಿಡಕತ್ತ ನೋಡು. ಸರಿ ಸರಿ. ಅಯ್ಯಯ್ಯ, ಏನ್ ಮನುಷ್ಯ ಅಯ್ಯಪ್ಪ ನೀನು? ಹ್ಮ್ ಹಂಗ ಆಕಳ ಮೈ ಮೇಲೆ ಬಿಡಕತ್ತಿಯಲ್ಲ, ಏನಾರ ಗುದ್ಕೊಂಡು ಹೋಗಿತ್ತಂದ್ರ? ಅಯ್ಯ ಇರುದ ಒಬ್ಬಾಕಿನೇ ಸೊಸೆ ಅದೀನಿ ನಾನು. ಹ್ಮ್ ನನ್ನ ಗಂಡಗ ನಮ್ಮ ಅತ್ತಿಗೆ ಮಾವಗ ಮಾಡಿ ಹಾಕೋರ್ ಯಾರ? ಅಯ್ಯಯ್ಯವ್ವ, ಇವ ಕೈತ ನೀ ಅದೇ ಚಲೋ ಆಯ್ತಲ್ಲ ಯವ್ವ.
ಅಲ್ರಿ ಅಕ್ಕಾರ, ನಮಗೇನು ತಿಳಿದಿಲ್ಲೇನು? ಏ ನಮ್ಮ ಆಕಳ ಹಂಗೆ ಯಾರಿಗೆ ಗುದ್ಕೊಂಡು ಹೋಗುದಿಲ್ಲ, ಇನ್ನ ಇಲ್ಲಿ ಐತಿ. ಏನು ಮೈ ಮೇಗ ಬಂದವ್ರ ಗತ್ಲೆ ಸರಿ ಸರಿ ಹುಡಿ ಹುಡಿ ಹೋಗಿ ಹೋಗಿ ಅನ್ನಕತ್ತಿರಲ್ಲ. ಏ ಏ ನಾವೇ ನಿಮ್ಮ ಮೈ ಮ್ಯಾಗ ಬಿಡೋದಿಲ್ಲ ಅಲ್ರಿ, ಒಗೀರ್ ನೀವು. ನೀರು ಕುಡಿಸ್ಕೊಂಡು ಹೋಗಾಕ ಬಂದೀನಿ ನಾನು.
ಯಪ್ಪ ನೋಡಪ್ಪ, ಮತ್ತೆ ಹ್ಮ್ ಅರ್ಬಿ ಹೋಗ್ಯಾಕತ್ತಾಗ ಹಿಂದ್ ಬೆನ್ನ ಗುತ್ತಾ ಗುತ್ತಂದ್ರೆ ಮುಗಿತೆ, ಇಲ್ಲೇ ನಡ ಬಿದ್ದೆ ಇಲ್ಲೇ ಮನ್ಕೊಟ್ಟು ಹೋಗೋದಾಕೈತಿ ನೋಡಪ್ಪ. ಹ್ಮ್ ಮೊದ್ಲ ಈಗ ಹೇಳಕತ್ತೀನಿ, ಒಂದಿಟ್ಟು ಗಟ್ಟಿಗೆ ಹೇಳ್ಕೊಂಡು ನೀನ್ ಆಕಳನ್ನ.
ಏ ಇಲ್ಲಿ ತಗೋರಿ ಯಾಕಾರ, ಏ ನಮ್ಮ ಆಕಳ ಹಂಗೆಲ್ಲ ಯಾ- ಗುದ್ದುದಿಲ್ಲ, ಒಗೀರ್ ಒಗೀರ್ ನೀವು.
ಅಲ್ಲೋ ರಂಗಣ್ಣ, ಇಲ್ಲೇ ಐತೆ ನಿನ್ನ ಜಾಗ, ಇಲ್ಲಿ ಅರ್ಬಿ ಹೋಗ್ಯಾಕತ್ತೇವಿ, ಆಕಳ ತಂದ ನೀರ್ ಕುಡ್ಸಾಕತ್ತಿ, ಅರ್ಬಿ ಹೆಂಗ್ ಹೋಗಿಮ್ ನಾವ?
ಅಯ್ಯ ಅರ್ಬಿ ಹೆಂಗ್ ಹೋಗಿ ಮತ್ತೆ ನನ್ ಕೇಳತ್ತಿಯಲ್ಲ ಶಾರದಕ್ಕ? ಹ್ಮ್ ಇಲ್ಲೇ ಇದೆಯಾ ನೀನು? ಅದೇ ಅನ್ಕೊಂಡೆ ನಾನು, ಇನ್ನ ಯಾಕ ಮಾತಾಡಿಲ್ಲಲ್ಲ ಅಂತ ಹೇಳಿ. ಹ್ಮ್ ತಿಳಿದಿಲ್ಲ, ಇಲ್ಲಿ ಆಕಳ ಅದು ನೀರು ಕುಡಿತಾವು, ಇಲ್ಲಿ ಅರ್ಬಿ ಒಗಿಬಾರ್ದು, ಆ ಕಡೆ ಹೋಗಿ ಅರ್ಬಿ ಒಗಿಬೇಕಂತ ಹೇಳಿ. ಹ್ಮ್ ಮುಂದೆ ಮುಂದೆ ಹಿಡ್ಕೊಂಡ್ ಕೂತ್ ಬಿಟ್ಟಿರಿ. ಏ ಆಕಳುಗಳಿಗೆ ನೀರು ಹೆಂಗ್ ಕುಡ್ಸುಮ್ ನಾವ? ಓಟು ನಿಮ್ದು ಸಾಬೂನ್ ಪುಡಿ ಆ ಪುಡಿ ಈ ಪುಡಿ ಹಾಕಿ ಎಲ್ಲ ಅರ್ಬಿ ಒಗದಿರ್ತೀರಿ, ಅವು ನೀರು ಕುಡಿಬೇಕು ನಮ್ಮ ಆಕಳುಗಳು? ಹೋರೆ ಕಡಿ ಹೋಗಿ ಕಡೆ ದಂಡಿ ಹೋಗಿರ್ ಹೋರಿ.
ಅಲ್ಲ, ನಾವಾಗೆಲ್ಲೇ ನೀನ್ ಆಕಳ ತೊಗೊಂಬರ್ಬೇಕಂತ ಹೇಳಿ ಇಲ್ಲೇನ್ ಬರು ಕೊಟ್ಟೇನು? ಇಟ್ಟು ದೊಡ್ಡ ಕೆರೆ ಐತಿ, ಆ ಕಡೆ ಎಲ್ಲರೂ ಹೋಗಿ ನೀನು ನೀರ್ ಕುಡ್ಸ್ಕೊಳಕ್ ಬರೋದಿಲ್ಲೇನು ಯಪ್ಪ? ಹ್ಮ್ ನಮ್ಗ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಕೆರೆ ನಿಂದೇನು, ನಾವ್ ಎಲ್ ಬೇಕಾದಲ್ಲಿ ಹೋಗಿತೀವಿ, ಅದೇ ನೀ ಹೆತ್ತಿ ನಮಗ.
ಹ್ಮ್ ಕೆರಿ ನಂದು ಅಲ್ಲ ನಿಮ್ದು ಅಲ್ಲ, ಊರಾಗಿನವ್ರದ್ದು ಎಲ್ಲಾರ್ದು ಐತಿ. ಮತ್ತೆ ನನಗೆ ಒಕ್ಕಾಡ್ ಹೋಗಿ ನೀ ಆಕಳಿಗೆ ನೀರು ಕುಡ್ಸತ್ತೇಳಿ ನೀವ್ ಯಾಕೆ ಹೇಳ್ತೀರಿ ನನಗೆ? ನಾನು ನನ್ನ ಮನ್ಸಿಗೆ ಬಂದಲ್ಲೆಲ್ಲ ನೀರು ಕುಡಿಸ್ಕೊಂಡು ಹೋಗ್ತೀನಿ. ಹ್ಮ್ ನೀವು ಮಾತಾಡಿದ್ರೆ ಒಂದೇ, ನಾ ಮಾತಾಡಿದ್ರೆ ಒಂದೇ ಏನು?
ಅಯ್ಯಯ್ಯ, ಇದೇನಿದೆ ಇವತ್ತೇನಿವತ್ತ? ಯಾರ ಮುಖ ನೋಡಿ ಯಪ್ಪ ನಾನು? ಅಯ್ಯ, ಆಕಳಿಲ್ಲೇ ಬರಕತ್ತಲ್ಲ. ಏ ಅಣ್ಣ, ಹಿಡಿಯೋ ಅಣ್ಣ ಆಕಳನ್ನ.
ಅಕ್ಕಾರ ಆಕಳೇನ್ ಏನ್ ಮಾಡುದಿಲ್ಲ ಅಲ್ರಿ. ಹ್ಮ್ ನೀವೇನ ಆ ಪರಿ ಓಡ್ ಹೊಂಟಿರಲ್ಲ, ಏನ್ ಮಾಡುದಿಲ್ಲ ತಗೋರಿ.
ಅಯ್ಯಯ್ಯ, ನೀ ಏನ ನೀನು ಎಂತ ಪರಿ ಬಂದು ಗುದ್ಬಿಟ್ಟಲ್ಲ ನಂದು? ಅಯ್ಯವ್ವ, ತಲೆನೇ ಹೋಯ್ತಲ್ಲ ನಂದು. ಸರಿ ಇಲ್ಲ ಸರಿ ಕಡಿ. ಏ ಇದೇನಿದೆ, ಅರ್ಬಿ ಹೋಗ್ಯಾಕ ಬಂದ್ ಕಿಸಂದ್ರೆ ಏನ್ರ ಒಂದ್ ಮಾಡ್ಕೊಂಡು ಹೋಗೋದಾಯ್ತಲ್ಲ. ಅಯ್ಯವ್ವ, ಎಂದು ಬರ್ಲಾರ್ದಕ್ಕೆ ಇವತ್ತು ಬಂದೀನಿ, ಎಂತ ಪರಿ ಗುದ್ದಿದೆ ಅಯ್ಯವ್ವ. ಈ ಕೈ ತಕ ಯಾಕ ಅಂಜಿಕೆ ಬರಾಕತ್ತೈತೆ ನನಗ? ಅಯ್ಯೋ, ಒಂದಿಟ್ಟ ಬಾರ ಕಡೆ ಹೊರಗೆ ಹೋಗುಂಬಾ ಇಬ್ರು ಕುಡ್ಕಿಸಂದ್ರೆ. ಅಯ್ಯವ್ವ, ಇವ ನೀವ ಆಕಳ ಮೈ ಮೇಲೆ ಬಿಡಕತ್ತಾನ. ಅಯ್ಯ, ಎಲ್ಲರೂ ಗೊತ್ತಂದ್ರೆ ಏನ್ ಮಾಡುದ? ಏ ಸರಿ ಆ ಕಡಿ ಸರಿ. ಅಯ್ಯವ್ವ, ಎಂತ ಪರಿ ಕೈ ಹಿಡಿದ್ಯಾ ಇದು? ಏ ಕೈ ತಲೆ ಎಲ್ಲ ಮುರ್ದಾಗ ಕಳ್ಸಂಗ್ ಕಣಕತ್ತಿ ನೀನು. ಅಯ್ಯವ್ವ, ಆಗ ಗುದ್ದಿದ್ರೆ ನಿನಗೆ ಗುದ್ದಿರ್ತೈತಿ, ನೀ ಏನ ನನಗ್ ಬಂದಿದ್ದು ಮಾಡಕತ್ತಿಯಲ್ಲ. ಸರಿ ಆ ಕಡಿ. ಅಯ್ಯವ್ವ, ಏನ ಇಲ್ಲ ನೀನು ಎಂತ ಪರಿ ಗುದ್ದಿದ್ಯಾ ಅಯ್ಯವ್ವ, ತಲೆ ಏನಾದ್ರ ದಿಮ್ ಮಾಡಕತ್ತೈತಿ ನೋಡು. ಅಯ್ಯವ್ವ, ಚಕ್ರ ಬಂದಂಗ ಆಕತ್ ನನಗೆ ಒಮ್ಮೆ. ಏ ಮನುಷ್ಯಳದ ಏನದ ಎಲ್ಲಿ ನೀನು? ಅಯ್ಯವ್ವ, ಅಯ್ಯಯ್ಯ, ನಾರ ಏನ್ ಮಾಡ್ಲಿ? ಮತ್ತೆ ಒಮ್ಮೆ ಆಕಳ ಮೈ ಮೇಲೆ ಬಂದಂಗಾಯ್ತೆ, ಅದಕ್ಕೆ ಎಲ್ಲಿ ಹೋಗಕ್ ಜಾಗ ಸಾಲಿಲ್ಲ, ಆ ಕಡೆ ಬಂದ್ಬಿಟ್ಟೆ. ಏವ, ನಾ ಏನ್ ಬೇಕು ಬೇಕತ್ಲೆ ಮಾಡೀನೇನು? ಅಯ್ಯವ್ವ, ಹೋಯ್ತಿವ ಆಕಳ. ಈಗ ಒಂಥರ ಸಮಾಧಾನ ಐತೆ. ಎಲ್ಲ ಇವತ್ತು ನಡ ಗಿಡ ಎಲ್ಲ ಮುರ್ಕೊಂಡು ಹೋಗ್ತೀನಂತ ಮಾಡಿದ್ದೆ. ಇವ್ವ, ಅದಕ್ಕ ನೋಡು ಕೆರಿ ಬರಾಕ ಇಂಥದಕ್ಕ ಹೊಲ ಅನಸ್ತೈತೆ ನನಗ. ಇಬ್ರು ಬೇಷ್ ಅದಿರ್ ಬಿಡು ನೀವು. ಅಲ್ಲ ಶದಕ, ನಿನಗರ ಹೇಳಕ್ ಬರುದಿಲ್ಲ? ನಿಮ್ಮ ಮನೆಗಿನವನಿ ಅದಾನ, ಇಲ್ಲ ಅರ್ಬಿ ಹೋಗ್ಯಾಕತ್ತೇವಿ, ಇಲ್ಲೇನೆ ಬಂದ್ ನೀರ್ ಕುಡಿಸ್ತಾನ, ಆ ಕಡೆ ಎಲ್ಲಾರು ಹೋಗಿ ಕುಡಿಸಂತ ಹೇಳ್ಬೇಕಿಲ್ಲ ನೀನು. ಅಯ್ಯಯ್ಯವ್ವ, ಆ ಹಾಟನ್ ಜೋಡ ಯಾರ ಬಾಯಿಗೆ ಹತ್ತಾರ? ಅಯ್ಯವ್ವ, ಏ ದಿನ ಹೊತ್ತೊಂಟ್ರು ಜಗಳ ಜಗಳ ಜಗಳ. ಇವ ಮೊದ್ಲೇ ಸಾಕಾಗೈತಿ. ಏ ನೌಕರ್ ಬಾಯಿ ಎಲ್ಲಿ ಹತ್ತಿನ ಎಲ್ಲ ನನ್ನ ಬಾಯಿ ಹೊಲಸ್ ಮಾಡ್ಕೊಳ್ಳಿ. ಏ ಅದಕ್ಕ ನಾ ಗಪ್ಪಾಯ್ಬಿಟ್ಟೆ. ಯವ್ವ, ಒಂದನು ನೀನು ನೂರ್ ಮಾತು ಮಾತಾಡ್ತಾನವ, ಒಂದ್ ಮಾತಿಗೂ ಹ್ಞೂ ಅನ್ನೋದಿಲ್ಲ. ಹಿರೇ ಮನುಷ್ಯರನ್ನು ಕಿಮ್ಮತ್ತು ಇಲ್ಲ ನೀಗಿ. ಅದಕ್ಕೆ ಯವ್ವ ಬಾಯಿಗೆ ಹತ್ತಕ್ ಹೋಗ್ಲಿಲ್ಲ ನಾನು. ನೀವೇ ಏನ್ರ ಮಾಡ್ಕೊಂಡು ಹಣ ಹೋರತ್ತೇಳಿ ನನ್ನ ಪಾಡಿನ ಅರ್ಬಿ ಹೋಗ್ಯಾಕತ್ತೆ ಯವ್ವ. ಹೌದಾ ಅಂತ ಪರಿ ಅದ ಇವ ಮನುಷ್ಯ? ಅಯ್ಯವ್ವ, ಗೊತ್ತಿದ್ದಿದ್ದಿಲ್ಲ ಬಿಡ ನನಗ, ಬಾಳ ಸಮಾಧಾನ ಅಂತ ಮಾಡಿದ್ದೆ ನಾನು. ಹ್ಮ್ ಮೊನ್ನೆ ಮೊನ್ನೆ ನಮ್ಮ ಮನೆ ಕಡೆನೂ ಬಂದಿದ್ದ ನನ್ನ ಗಂಡಗ, ಏ ಬಾರೋ ಬಾ ಪಾಟಿಗೆ ಹೋಗಮು ಹಂಗ ಹಿಂಗ ಅಂದ. ನಾನು ಪಾಟಿಗೆ ನಾನು ಎಲ್ಲಿ ಪ್ಯಾಟಿಗೆ ಹೋತಾರತ್ ನಾ ಮಾಡೀನಿ. ಅಯ್ಯವ್ವ, ಅವತ್ತ ಪ್ಯಾಟಿಗೆ ಹೋಗಿ ಹಾ ಪಾರ್ಟಿ ಮಾಡಿ ಬಂದಾರ ನೋಡು. ನನ್ನ ಗಂಡಗ ಕುಡಿಸ್ಕೊಂಡು ಕರ್ಕೊಂಡು ಬಂದಾನ. ಈ ಹಾಟನೇ ಇರ್ಬೇಕು, ತಡಿಯೋಣ ಮಾಡ್ತೀನಿ ಅವನು, ನಾನು ಸಮಾಧಾನದಾನ. ಏ ಮತ್ತೆ ಯಾರು ಮಾಡಿರ್ಬೇಕಂತ ತಿಳ್ಕೊಂಡಿದ್ದೆ, ಈಗ ಗೊತ್ತಾಯ್ತಲ್ಲ. ಹ್ಮ್ ಹಿಂಗ ಹಿಂಗ ಎಲ್ಲ ಇದ್ಮ್ಯಾಗ ಇವನೇ ಕುಡಿಸಿರ್ತಾನ ನನ್ನ ಗಂಡಗ. ಅಯ್ಯಯ್ಯವ, ನನಗೇನು ಗೊತ್ತೇವ ನಿನ್ನ ಗಂಡಿಗೆ ಯಾರು ಕುಡ್ಸ್ಯಾರ ಅಂತ ಹೇಳಕಿಸಿಂದ್ರ. ಹ್ಮ್ ಅವತ್ತ ಏನು ಇರ್ಲಾರ್ದ ನೀನು ನನ್ನ ಬಾಯಿ ಬಂದಂಗ ಮಾತಾಡಿದಿ. ಹ್ಮ್ ನನ್ನ ಮಗ ಒಂದ್ ಅಡಿಕೆ ಹೋಲ್ಸದಕ್ ಬಾಯಿ ಹಾಕೊಳ್ಳುದಿಲ್ಲ, ಎಲ್ಲ ಬಿಟ್ಟು ನನ್ನ ಮಗನ ಮ್ಯಾಗ ಬಂದಿದ್ದಲ್ಲ ನೀನು. ಹ್ಮ್ ಅವತ್ತು ನಿನ್ ಗುಣ ನನಗೂ ಗೊತ್ತದು. ನಾ ಅಂತ್ರ ಅವನು ಕುಡ್ಸ್ಯಾನ ಇವನು ಕುಡ್ಸ್ಯಾನ ಅಂತ ಯಾರು ಕುಡ್ಸ್ಯಾರ ಅಂತ ಹೇಳಿದೇವ. ಮತ್ತಲ್ಲಿ ಹೋಗಿಸಿಂದ್ರ ಶಾದಕ್ ಹಿಂಗಳ ಅಂದಾಳ ಅಂತ ಹೇಳಿಕಿಸಿಂದ್ರ ಹೇಳಿ ನಮ್ಮ ಮನೆಗಿಟ್ಟು ಬೆಂಕಿ ಹೆಚ್ಚಿಡ್ಬೇಡ ನೀನು. ಅಲ್ಲ ಶಾರದಕ್ಕ, ಏನ್ ಮಾತಾಡ್ತೀನಿ ನೀನು? ಹ್ಮ್ ಹಂಗ ಎಂದು ಕುಡಿಲಾರ್ದ ಒಮ್ಮೆ ಕುಡಿದು ಬಂದ್ರೆ ಗಾಬರಿ ಆಗುದಿಲ್ಲ ಏನ್ ಮನುಷ್ಯ? ಹ್ಮ್ ಗಾಬರಿ ಆಯ್ತು, ಏನೋ ಒಂದ್ ಎರಡು ಸಿಟ್ನೆ ಮಾತಂದಿನಿ, ಅಟಕ ಹಿಂಗೆಲ್ಲ ಅಂದ್ರೆ ಹೆಂಗ? ಯವ್ವ, ಏ ಒಂದೇ ಒಣಗಿನವರಾಗಿ ಜಕ್ಕ ತಂಗಿಯರಂಗಿರ್ಬೇಕು.
ಇನ್ನೊಬ್ಬರ ಮನೆ ಸಂಸಾರ ಹೊಡ್ಯಾಕ್ ನಿಂತಾರ ಅಂದ್ಮ್ಯಾಗ ಅವ್ರ ನೊಟ್ರು ಕೂಡಿ ಬುದ್ಧಿ ಕಲಿಸ್ಬೇಕು. ಅದನ್ನ ಬಿಟ್ಟು ನೀ ಏನ ನನ್ನ ಹೆಸರು ಹೇಳ್ಬೇಡ ಹೆಸರು ಹೇಳ್ಬೇಡ, ಏ ನಿಂದ್ಯಾಕ ನಾ ಹೆಸರು ಹೇಳಕ್ ಹೋಲಿ? ಹ್ಮ್ ನಾನೇ ಕಣ್ಣಾರ್ಲೆ ಕಣ್ ಹಿಡಿದು ಅವ್ನು ಮಾಡ್ತೀನಿ. ಹ್ಮ್ ಹ್ಮ್ ಏನಾರ ಮಾಡ್ಕೊರಿವ ನೀವ. ಹ್ಮ್ ನಾ ಅಂದ್ರೆ ಇದ್ರಾಗಿಲ್ಲ. ಶಾರದಕ್ಕ ಅರಿಬೆ ಅದೇ ನೀನು ಏನೆಲ್ಲ ಕಟ್ಟಕತ್ತಿಲ್ಲ? ಹ್ಞೂ ನೋಡಾಗಿತ್ತ ಅರಿಬೆ ಅದು. ಹ್ಮ್ ಬಡ ಬಡ ಇವೇನು ಹೊಲಸಾಗಿದ್ದಿಲ್ಲ, ಹಂಗೆ ಒಂದಿಟ್ಟು ಸಾಬನ್ ಪುಡಿ ಹೆಂಗ ಅಲ್ಲೇ ನೆದಕೊಂಡ್ ಬಂದಿದ್ದೆ ಅಲ್ಲ, ಬಡ ಬಡ ತಿಕ್ ತೆಗೆದು ಬಿಟ್ಟೆ ಅರಿಬೆ ಅದು. ನಿಮ್ಮ ನಿಮ್ಮ ಇನ್ನ ಅರಿವಿ ಇದ್ದಂಗೆ ಕಾಣ್ತಾವ. ಆಯ್ತು ಬರೀ ನೀವು ಸಣ್ಣಗೆ ಅರಿಬೆ ಹಾಕೊಂಬರ್ರಿ, ನನ್ನ ಇನ್ನ ಮನೆ ಕೆಲಸ ಭಾಳ ಅದಾವ, ಹೋಗಿರ್ತೀನಿ ನಾನು. ಹ್ಮ್ ಹ್ಮ್ ಆಯ್ತು ತಗೋ ಶಾರದಕ್ಕ, ನೀ ಸಣ್ಣಗೆ ನಡೀತಿರು, ನಮ್ಮೂನು ಇನ್ನೇನ್ ಭಾಳ ಇಲ್ಲ, ಸ್ವಲ್ಪ ಅದಾವ, ಇವಿಟ್ ಬಡ ಬಡ ತಿಕ್ ಹಾಕೊಂಡು ನಾವು ಬರ್ತೇವತ್ತೆ. ನಡಿ ನಡಿ ನೀನು. ನೋಡಿದಲ್ಲ ಕೈತ ಶಾರದಕ್ಕೆ ಹೆಂಗದಾಳ ಅಂತ ಹೇಳ್ಕಿಸಿದ್ರ ಹ್ಮ್ ಒಂದ್ ವಿಷಯ ಸುದಕ್ ಮೈ ಮೇಲೆ ಹಾಕೊಳ್ಳೋದಿಲ್ಲ ನೋಡಾಕಿ. ಅಯ್ಯವ್ವ ನಾನು ಇಂತಕಿನ ಎಲ್ಲಿ ನೋಡಿಲ್ಲ ನೋಡ. ಮೊನ್ನೆ ನಮ್ಮ ಮನೆ ಮುಂದೆ ಯಾರ ನಿಂಬಿಕಾಯಿ ಅದು ಇದು ಏನೇನೋ ಇಳಿಸಿಟ್ಟು ಹೋಗಿದ್ರೆ ನಾನು ಏನೋ ಒಂದಿಟ್ಟು ನೋಡಿರ್ಬೇಕಂತ ಕೇಳಿದ್ರೆ ನನಗೇನ್ ಅನ್ಬೇಕು, ಅಯ್ಯ ನಾ ಏನ ನಿಮ್ಮ ಮನೆ ಮುಂದೆ ಕಾಯ್ಕೋತ ಕೂತಿರ್ತೀನಿ, ಹ್ಮ್ ನನ್ನೇನಿಲ್ಲ ನಿಮ್ಮ ಮನೆ ಮುಂದೆ ವಾಚ್ಮನ್ ಡ್ಯೂಟಿ ಮಾಡಕ್ ಕುಂದ್ರಿಸಿರತ್ ಬಡಿ, ಹಾ ಹಂಗಿತ್ತಂದ್ರೆ ಹೇಳ, ದಿನ ಬಂದ ನಿಮ್ಮ ಮನೆ ಮುಂದೆ ಕಾಯ್ತೀನಿ, ತಿಂಗಳ ಪಗಾರ ಕೊಡು ನನಗೆ, ಹಂಗ ಹಿಂಗ ಬಾಯಿ ಬಂದಂಗ ಮಾತಾಡಿದ್ಲ ಯವ್ವ. ಅವತ್ತ ಗೊತ್ತಾಯ್ತು ನನಗ ಈಗೇನ್ ಶಾರದಕ್ಕ ಹಗರಿನ ಮನುಷ್ಯ ಅಲ್ಲ ಅಂತ ಹೇಳಿ. ಅಯ್ಯವ್ವ ನನಗೂ ಈಗ ಹಿಂಗದಾಳ ಅಂತೇಳಿ ಗೊತ್ತಿದ್ದಿದ್ದಿಲ್ಲ, ನೋಡಿಯಲ್ಲ ಇನ್ನ ಈಗ ಹಿಂಗ ನಾನು ಮಾತಾಡಿದ್ಲ ಅಂತೇಳಿ. ಹ್ಮ್ ಹಿಂಗಾದ್ರೆ ಹೆಂಗ? ಹ್ಮ್ ಇನ್ನೊಬ್ಬರ ಸಂಸಾರ ಹಾ ಮಾಡಿಡೋರು ಇವ್ರು. ಅಲ್ಲ ಬುದ್ಧಿ ಮತ್ತೆ ಹೇಳಕ್ ಬರೋದಿಲ್ಲ. ಹ್ಮ್ ಈಕಿನ ಮಗನೂ ಹೋಗಿದ್ದ ಅವತ್ತೆ, ಮತ್ತೆ ನನಗ ಹೇಳ್ತಾಳೆ ಅಡ್ಕೆ ಹೋಳಿನ ಚಟ ಇಲ್ಲ ತಕ್ಕಿನ ಮಗನಿಗೆ, ಎಲ್ಲ ಊರ್ದ ಚಟ ಅದಾವ, ಮತ್ತೆ ನನಗೆ ಮಾತಾಡಕ್ ಬರ್ತಾಳೆ. ಅಯ್ಯವ್ವ ಎಂದು ನನ್ನ ಗಂಡ ಕುಡಿಲಾರ್ದವ ಹೇಳಿದ ನನ್ನ ಗಂಡ ಇವ್ರೇ ಕುಡ್ಸಾರ ಅಂತೇಳಿ. ಹ್ಮ್ ನಾ ಯಾಕೆ ಬಿಡಕೋಲಿ, ಅದಕ್ಕೆ ನಾನು ಯಾಸಿ ತಿಗಡಿ ಯಾಕಡೆ ಬೇಕಾದಂಗ ಬೈದೀನಿ. ಈ ಮಾತು ಮೇಗಳ ಬೈದಿಲ್ಲ ಅನ್ನಂಗಿಲ್ಲ ನೋಡ, ಎಲ್ಲ ಬೈದಿಲ್ಲ ನಾನು. ಹ್ಮ್ ಹ್ಮ್ ನೋಡ ಇಂಥ ಜನನೇ ಇರ್ತಾರವ, ಏನ್ ಮಾಡೋದು? ಹ್ಮ್ ಹೋಲ್ ಬಿಡು, ಬಡ ಬಡ ಏನ ಏ ಸರಿ ಬದ ನೋಡ್, ಬಡ ಬಡ ತಿಕ್ಕವ. ನಾನು ಏನ ಮನ್ಯಾಗ ಕೆಲಸ ಅದಾವು, ಹೋಗಿ ಕೆಲಸವನ್ನು ಮಾಡ್ಬೇಕು. ಈ ನಮ್ಮ ಮುದಿಕ್ ಮುದೋಡೊಂದು ಏನ್ ಮಾಡ್ತಿರ್ತೈತೆ ಏನ, ಏವ ಸಾಕಾಗಿತ್ ನೋಡ್ ನನಗರ. ಅಯ್ಯೇ ನಾನು ಏನ್ ಅರಿಬಿಲ್ಲ, ನಾನು ಅದು ಈ ಒಂದಿಟ್ಟು ಬುಟ್ಟೆ ಹಾಕೊಂಡೆ ಅಂದ್ರೆ ಮುಗೀತ ನೋಡ. ನೀನು ಅದೇನೆ? ಹ್ಮ್ ನಾನು ಅದು ತಡಿ, ಇವ್ಯಾಡೇ ಅದಾವು, ಬಡ ಬಡ ತಿಕ್ಕಿ ಬಿಡ್ತೀನಿ, ತಿಕ್ಕಿ ಬುಟ್ಟಿಗೆ ಹಾಕೋತೀನಿ ತಡಿ ನಾನು. ಹ್ಮ್ ಹ್ಮ್ ಆಯ್ತು ಜಲ್ದಿ ಜಲ್ದಿ ಹಾಕು. ಹ್ಮ್ ನಾನು ಇನ್ನ ಮನೆ ಕೆಲಸ ಅದಾವ, ಅದ್ರೆ ಏನ್ ಮಾಡೋದು? ಹ್ಮ್ ನಾ ಮಾಡೋದಿಲ್ಲ, ಅಲ್ಲದಾಳಲ್ಲ ಎರಡನೇದಕ್ಕಿ ಆಕಿ ಮಾಡಲ್ಲ ಯಾಕ? ಎಲ್ಲ ಕೆಲಸ ನಾನೇ ಎಟ್ಟತ್ ಮಾಡ್ಬೇಕು. ಒಗ್ಯಾನ ಬಾಂಡೆ ನಾ ಎಲ್ಲ ಮಾಡಿದ್ರೆ ಆಕಿ ಅಡಿಗೆ ಮಾಡ್ತಾಳೆ, ಆಕಿ ಅಡಿಗೆ ಮಾಡಿದ್ರೆ ಇವೆಲ್ಲ ಆಕಿ ನಾ ಮಾಡ್ತೀನಿ. ಅಟ್ಟೇವ ನಾವು ಹಂಚ್ಕೊಂಡಿದಾಗ ಮಾಡ್ತೇವಿ, ಓಟದಾಗ ಮೈ ಮೇಲೆ ಹಾಕೊಳ್ಳೋದೇ ಇಲ್ಲ. ಹ್ಮ್ ಆಯ್ತು, ಅದೇ ನೋಡಿ ನೀನು. ಹ್ಮ್ ಹ್ಮ್ ಅದು ನಡಿ ಹೋಗೋಣ. ನೋಡಿದ್ರಲ್ಲ ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರೋ ಹೊಸ ನೋಡತ್ತಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮ್ಮ ನಗಿಸುವಂಥ ವಿಡಿಯೋನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೀವಿ ನೋಡ್ರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ.